For the first time Bangalore Metro Station ಪಕ್ಕದಲ್ಲಿ ಲೊಕೇಟ್ ಆಗಿರುವಂತಹ ಲೇಔಟ್ ಅಲ್ಲಿ ನಾನಿದ್ದೀನಿ. ಅಲ್ಲಿ ನೋಡಿ ಸರ್, ಮರಗಳು ಕಾಣಿಸ್ತಿದೆಯಲ್ಲ, ಅದರಿಂದನೇ white field metro station locate ಆಗಿದೆ. ಇಂಥ ಜಾಗನ ಯಾರು ಮಿಸ್ ಮಾಡ್ಕೋಬೇಡಿ, ಬೇಗ ತಗೊಳ್ಳಿ. ಬೆಂಗಳೂರಲ್ಲಿ ಈ ತರ ಒಂದು ಜಾಗ ಇದೆ ಅಂತ ಯಾರಿಗೂ ಕೂಡ ಗೊತ್ತೇ ಇಲ್ಲ ಸರ್. ತುಂಬಾ ಜನಕ್ಕೆ ಗೊತ್ತಾಗ್ಲಿ ಅಂತ ಈ ವಿಡಿಯೋ ಮಾಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸರ್. ವೈಟ್ ಫೀಲ್ಡ್ ಹತ್ರ ಇರೋ ಜಾಗ ಇದು ಸರ್. ನೀವೇನಾದ್ರೂ ಇಲ್ಲಿ ಇನ್ವೆಸ್ಟ್ ಮಾಡಿ ಮನೆ ಕಟ್ಟಿ ಬಾಡಿಗೆಗೆ ಬಿಡ್ತೀರಾ ಅಂದ್ರೆ ಒಂದು ವರ್ಷದಲ್ಲಿ ನೀವು ಇನ್ವೆಸ್ಟ್ ಮಾಡಿರೋ ಅಮೌಂಟು ರಿಟರ್ನ್ ಆಗುತ್ತೆ ಸರ್. ಸರ್, ಯಾರೆಲ್ಲ 5ರಿಂದ 10 ಲಕ್ಷ ರೂಪಾಯಿ ಇಟ್ಕೊಂಡು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಕಷ್ಟಪಟ್ಟು ದುಡಿಯೋದನ್ನ ಈ ಲೇಔಟ್ಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದಕ್ಕಿಂತ ಡಬ್ಬಲ್ ಆಗಿ ದುಡ್ಕೋಬಹುದು ಸರ್. ಎಲ್ರಿಗೂ ನಮಸ್ಕಾರ, Halli TV ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ನಾನಿವತ್ತು ಬ್ಲೂ ಮ್ಯಾಂಗೋ ಆರ್ಚಿಡ್ಸ್ ಲೇಔಟ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ವೈಟ್ ಫೀಲ್ಡ್ ಸುತ್ತಮುತ್ತ 80 ಲಕ್ಷ ರೂಪಾಯಿಗೆ ಹೋಗ್ತಿರುವಂಥ ಸೈಟು ನಮ್ಮಲ್ಲಿ ಕೇವಲ 55 ಲಕ್ಷ ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹೇಗೆ ಏನು ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ಸರ್. ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ 24/7 water supply ಇರುತ್ತೆ, ಅಂಡರ್ ಗ್ರೌಂಡ್ ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ. ನೀವು ನೋಡ್ತಿರ್ಬೋದು, ನಾನು ನಿಂತಿರೋದು 30 ಫೀಟ್ ತಾರ್ ರೋಡ್ ಕೂಡ ಇದೆ, ಗಾರ್ಡನ್ ಏರಿಯಾ ಕೂಡ ಇರುತ್ತೆ ಸರ್. ನೀವು ನೋಡ್ತಿರ್ಬೋದು, ಆಲ್ರೆಡಿ ಸೈಡ್ಗೆ ಎಂಟ್ರೆನ್ಸ್ ಕೂಡ ರೆಡಿ ಆಗಿದೆ. ಹಾಗೆಯೇ ಚಿಲ್ಡ್ರನ್ ಪ್ಲೇ ಏರಿಯಾ ಇದೆ. ಹಾಗೆ ನೀವು ನೋಡ್ತಿರ್ಬೋದು, ನನ್ನ ಸುತ್ತ ಗೇಟೆಡ್ ಕಮ್ಯುನಿಟಿ ಕೂಡ ಇದೆ. 24/7 ಸೆಕ್ಯೂರಿಟಿ ಇರುತ್ತೆ. ಹಾಗೆ ನಮ್ಮ ಲೇಔಟಲ್ಲಿ ಮೂರು ಬೋರ್ವೆಲ್ಸ್ ಕೂಡ ಇದೆ, ಓವರ್ ಹೆಡ್ ಟ್ಯಾಂಕ್ ಕೂಡ ಇದೆ. ಆ ಟ್ಯಾಂಕಲ್ಲಿ 1 ಲ್ಯಾಕ್ ಲೀಟರ್ ಕೆಪಾಸಿಟಿ ಇರುವಂತಹ ವಾಟರ್ ಕೂಡ ನಾವು ಸಪ್ಲೈ ಮಾಡ್ತೀವಿ. ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸ್ ನಮ್ಮ ಲೇಔಟಲ್ಲಿ ಸಿಗುತ್ತೆ ಸರ್. ಸರ್, ನಮ್ಮ ಲೇಔಟ್ನ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಲೇಔಟಿಂದ ಜಸ್ಟ್ 5 ಮಿನಿಟ್ಸ್ ಡ್ರೈವಲ್ಲೇ ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ ಕೂಡ ಸಿಗುತ್ತೆ ಸರ್. ಹಾಗೆ ನಮ್ಮ ಲೇಔಟ್ ಸುತ್ತಮುತ್ತ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ಸಲ್ಲಿ ವೈದೇಹಿ ಹಾಸ್ಪಿಟಲು, ಮಣಿಪಾಲ್ ಹಾಸ್ಪಿಟಲು, ಹಾಗೆ ಬಸ್ ಸ್ಟ್ಯಾಂಡ್ ಕೂಡ, ಎಲ್ಲ ಫೆಸಿಲಿಟೀಸ್ ಕೂಡ ಅವೈಲಬಲ್ ಇದೆ ಸರ್. ನೀವು ನೋಡ್ತಿರ್ಬೋದು, ನನ್ನ ಹಿಂದೆ ಅಮೆಝಾನು, ನಿಪ್ಪಾನು, ITC wear ಹೌಸ್ಗಳಿದೆ ಸರ್. ಇಲ್ಲೇನಾದರೂ ನೀವು ಮನೆ ಕಟ್ಟಿ ರೆಂಟ್ಗೆ ಕೊಟ್ಟರೆ ಒಳ್ಳೆ ರೆಂಟು ಕೂಡ ಬರುತ್ತೆ ಸರ್. ಸರ್, ನಮ್ಮ ಲೇಔಟಿಂದ ಜಸ್ಟ್ 5 ಮಿನಿಟ್ಸ್ ಹತ್ರದಲ್ಲೇ ನಿಮಗೆ ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ ಕೂಡ ಸಿಗುತ್ತೆ ಸರ್. ವೈಟ್ ಫೀಲ್ಡ್ ಪಕ್ಕದಲ್ಲೇ ನಡವತ್ತಿ ಅನ್ನೋ ಏರಿಯಾದಲ್ಲಿ ನಮ್ಮ ಲೇಔಟ್ ಲೊಕೇಟ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಇಡೀ ಬ್ಯಾಂಗ್ಳೂರ್ ಐಟಿನೇ ವೈಟ್ ಫೀಲ್ಡಲ್ಲಿ ಲೊಕೇಟ್ ಆಗಿದೆ. ಸೊ ಇಷ್ಟು ಕಡಿಮೆ ಬೆಲೆಗೆ ಯಾರು ಕೂಡ ಸೈಟ್ ಕೊಡ್ತಿಲ್ಲ ಸರ್. ಸೊ ನೀವೇನಾದರೂ ಇಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಥವಾ ಮನೆ ಕಟ್ಕೊಂಡು ವಾಸ ಮಾಡ್ತೀನಿ ಅಂದರೆ ಫ್ಯೂಚರಲ್ಲಿ ಒಳ್ಳೆ ಬೆಲೆ ಕೂಡ ಸಿಗುತ್ತೆ ನಿಮಗೆ ಸರ್. ನಮ್ಮ ಲೇಔಟಲ್ಲಿ ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಬಂದರೆ ನಮ್ಮ ಲೇಔಟ್ ಬಂದು DC conversion, STRR approved, RERA approved, ಹಾಗೆ ಇಂಡಿವಿಜುವಲ್ ಈ ಖಾತಾ ಆಗಿರೋದ್ರಿಂದ ಮಿನಿಮಮ್ ಟೋಕನ್ ಅಮೌಂಟ್ನ ಕೊಟ್ಟು ನೀವು ಲೀಗಲ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ನ ಈಸ್ಕೊಂಡು ನಿಮಗೆ ಗೊತ್ತಿರೋ ಲಾಯರ್ಗೆ ತೋರಿಸಿ, ಅವರು ಓಕೆ ಅಂದಲ್ಲಿ ನೀವು ಪ್ರೊಸೀಜರ್ಸ್ನ ಮುಂದುವರ್ಸ್ಕೋಬೋದು ಸರ್. ನಮ್ಮ ಲೇಔಟಲ್ಲಿ 30/40, 30/50 ಹಾಗೆ ಎಲ್ಲ ಫೇಸಸಲ್ಲೂ ಅವೈಲಬಲ್ ಇದೆ ಸರ್. ನೀವು ಬೇಗ ಬಂದರೆ ಕಾರ್ನರ್ ಸೈಟ್ಸ್ ಆಗಿರ್ಬೋದು, ಪ್ರೈಮ್ ಸೈಟ್ಸ್ ಆಗಿರ್ಬೋದು, ಎಲ್ಲ ಸೈಟ್ಸು ಕೂಡ ಬೇಗನೆ ಸೆಲೆಕ್ಟ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದು ಸರ್. ನಮ್ಮ ಲೇಔಟಲ್ಲಿ ಪ್ರೈಸ್ ವಿಚಾರಕ್ಕೆ ಬಂದರೆ ಕೇವಲ ಪರ್ ಸ್ಕ್ವೇರ್ ಫೀಟ್ಗೆ 4,500 ರೂಪಾಯಿ ಕೋಟ್ ಮಾಡ್ತಿದ್ದೀವಿ ಸರ್. ನೀವು ವೈಟ್ ಫೀಲ್ಡ್ ಸುತ್ತಮುತ್ತ ಎಲ್ಲೇ ವಿಚಾರಿಸಿದ್ರು ಪ್ರತಿ ಒಂದು ಸೈಟ್ಗೂ 80 ಲಕ್ಷದಿಂದ 1 ಕೋಟಿ ರೂಪಾಯಿ ತನಕ ಕೋಟ್ ಮಾಡ್ತಿದ್ದಾರೆ. ಆದರೆ ನಮ್ಮಲ್ಲಿ ಮಾತ್ರ ಕೇವಲ 55 ಲಕ್ಷ ರೂಪಾಯಿಗೆ ಕೋಟ್ ಮಾಡ್ತಿದ್ದೀವಿ. ಯಾಕಂದರೆ ನಾವೇ ಡೆವಲಪರ್ಸ್ ಆಗಿರೋದ್ರಿಂದ ಲ್ಯಾಂಡ್ ಓನರ್ಸಿಂದ ಡೈರೆಕ್ಟ್ ಕಸ್ಟಮರ್ಸ್ಗೆ ಕೊಡ್ತಾ ಇದ್ದೀವಿ ಸರ್. ಇನ್ನು ಇಎಂಐ ಬಗ್ಗೆ ಹೇಳೋದಾದ್ರೆ ನಮ್ಮಲ್ಲಿ 90%, up to 90% EMI ಆಗುತ್ತೆ ಸರ್. ನಾವು ಬರೀ ಒಂದು ಬ್ಯಾಂಕಲ್ಲಿ ಮಾತ್ರ ಟೈಅಪ್ ಆಗಿಲ್ಲ ಸರ್, ಸುಮಾರು ಬ್ಯಾಂಕಲ್ಲಿ ಟೈಅಪ್ ಆಗಿದ್ದೀವಿ. ನಿಮ್ಮ ಪ್ರೊಫೈಲ್ಗೆ ಯಾವ ಸೂಟ್ ಆಗುತ್ತೆ ಅಲ್ಲಿ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಜಸ್ಟ್ 5ರಿಂದ 6 ಲಕ್ಷ ಮಾತ್ರ ಇದೆ ಸಾಕು ಸರ್, ಈ ಸೈಟು ನಿಮ್ದಾಗುತ್ತೆ ಸರ್. ನೀವೇನಾದರೂ ಮೆಟ್ರೋದಲ್ಲಿ ವಿಸಿಟ್ ಮಾಡ್ತೀನಿ ಅಂದರೆ ವೈಟ್ ಫೀಲ್ಡ್ ಕಾಡುಗೋಡಿ ಅನ್ನೋ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡ್ರೆ ಜಸ್ಟ್ 5 ಮಿನಿಟ್ಸ್ ಹತ್ರದಲ್ಲೇ ನಮ್ಮ ಲೇಔಟ್ ಸಿಗುತ್ತೆ ಸರ್. ಅಥವಾ ನೀವೇನಾದರೂ ಡೈರೆಕ್ಟ್ ವಿಸಿಟ್ ಮಾಡ್ತೀನಿ ಅಂತ ಅಂದರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸ್ತಾರೆ. ಅದರಿಂದ ನೀವು ಡೈರೆಕ್ಟಾಗೂ ಕೂಡ ನಮ್ಮ ಸೈಟ್ನ ವಿಸಿಟ್ ಮಾಡ್ಬೋದು ಸರ್.